ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ 33ನೆಯ ಪದ್ಯವನ್ನು ನೋಡ್ತಾ ಇದ್ದೀವಿ. ಪದ್ಯ ಹೀಗಿದೆ. ತಾನಿಂದ್ರಸ್ಥಲವಾಸಾಂಶ್ಚಕ್ರೇ ಕೃಷ್ಣಃ ಪರೋ ನಿಜಸ್ಥಲವಾಸಾನ್ ಸ್ವಬಲೋದ್ರೇಚಿತಮಾನೈಃ ಜುಗೋಪಧರ್ಮಂ ಚ ತೈಃ ಪರಾಚಿತಮಾನೈಃ. ಕೃಷ್ಣನ ಕಾರುಣ್ಯ ಪಾಂಡವರ ಮೇಲೆ ಎಷ್ಟಿದೆ ಅನ್ನೋದನ್ನು ಈ ಶ್ಲೋಕ ವರ್ಣಿಸ್ತಾ ಇದೆ. ಪಾಂಡವರಿಗೆ ಎಂಥ ಯೋಗ್ಯತೆ ಇದ್ದರೂ ಆ ಯೋಗ್ಯತೆಗೆ ತಕ್ಕ ಹಾಗೆ ಸಿಂಹಾಸನ ದೊರಲಿಲ್ಲ. ಅದು ಕೌರವರ ಪಾಲಾಯಿತು. ತಂದೆ ಇಲ್ಲ, ಈ ಕಡೆ ದೊಡ್ಡಪ್ಪ ತಾನು ತಂದೆಯ ಪ್ರತಿನಿಧಿಯಾಗಿ ರಾಜ್ಯ ನೋಡ್ಕೊಳ್ತಾ ಇದ್ದ. ಸಹಜವಾಗಿ ದೊಡ್ಡಪ್ಪನ ಮಕ್ಕಳಿಗೆ ಆ ಸಿಂಹಾಸನ ಸಿಕ್ತು. ಅದು ಕೂಡ ಕಪಟತನದಿಂದ ಪಾಂಡವರಿಗೆ ವಂಚನೆ ಮಾಡಿ ಪಡೆದುಕೊಂಡಿತ್ತು. ಅಂತೂ ಹಸ್ತಿನಾಪುರದ ಸಿಂಹಾಸನ ಪಾಂಡವರ ಪಾಲಿಗಿಲ್ಲ.
ಆದರೆ ಕೃಷ್ಣ ತಾನು ಇವರಿಗೂ ಆ ಯೋಗ್ಯತೆ ಇರೋದ್ರಿಂದ ಒಂದು ಸಿಂಹಾಸನ ಇವ್ರಿಗೆ ಸಿಗಲೇಬೇಕು. ಏನು ಮಾಡೋದು ಅದಕ್ಕೆ? ಅದಕ್ಕೆ ಹೀಗೆ ಮಾಡ್ದ. ಇಂದ್ರಪ್ರಸ್ಥದಲ್ಲಿ ಭವ್ಯವಾದ ಒಂದು ರಾಜ್ಯವನ್ನು ಕಟ್ಟೋ ಹಾಗೆ ಕೃಷ್ಣ ಅನುಗ್ರಹವನ್ನು ಮಾಡ್ದ. ವಾಸ್ತವಿಕವಾಗಿ ಅದನ್ನು ಕೌರವರ ಕೈಲಿ ಕೊಡಿಸಿದ್ದಾನೆ. ಆ ರೀತಿ ಅನುಗ್ರಹ ಮಾಡಿದ ಕೃಷ್ಣ. ಅದೋ ಗುಡ್ಡ ಪ್ರದೇಶ ಇಂದ್ರಪ್ರಸ್ಥ, ಏನಿರಲಿಲ್ಲ, ಕಾಡಿನ ಪ್ರದೇಶ ಅದು. ಅದರಲ್ಲಿ ರಾಜ್ಯಭಾರ ಮಾಡೋ ಹಾಗೆ ಕೃಷ್ಣ ಅನುಗ್ರಹ ಮಾಡ್ದ. ಹಸ್ತಿನಾಪುರದಲ್ಲಿ ಅವರೆಲ್ಲ ಕೂತಿದ್ರೆ ಇಲ್ಲಿ ಇಂದ್ರಪ್ರಸ್ಥದಲ್ಲಿ ಪಾಂಡವರು ಮುಂದಕ್ಕೆ ತಮ್ಮ ರಾಜ್ಯಭಾರವನ್ನು ಮಾಡಿದರು. ಇಷ್ಟೆಲ್ಲ ಸಾಧ್ಯ ಆಗಿದ್ದು ಯಾರಿಂದ? ಅದು ಕೇವಲ ಕೃಷ್ಣನ ಅನುಗ್ರಹದಿಂದ ಮಾತ್ರ ಸಾಧ್ಯ ಆಯಿತು. ಕೇವಲ ಅಧಿಕಾರ ಅಷ್ಟೇ ಅಲ್ಲ, ಪಾಂಡವರಿಗೆ ಅಧಿಕಾರ ಕೊಡಿಸ್ದ, ಅದರ ಜೊತೆಗೆ ಪ್ರಜೆಗಳಿಗೆ ಹಾಗೆ ಪಾಂಡವರಿಗೆ ವೈದಿಕ ಧರ್ಮದಲ್ಲೇ ಉಳಿಯೋ ಥರ ಮಾಡ್ದ. ಎಷ್ಟೇ ಕಷ್ಟ ಪರಿಸ್ಥಿತಿಯಲ್ಲೂ ತಮ್ಮ ಧರ್ಮಾಚರಣೆ ಲೋಪ ಆಗದೇ ಇರೋ ಹಾಗೆ ಆ ಪ್ರಜೆಗಳಿಗೆಲ್ಲ ಅದೇ ದಾರಿಯಲ್ಲಿ ಸಾಗೋ ಹಾಗೆ ಅನುಗ್ರಹವನ್ನು ಕೃಷ್ಣ ಮಾಡ್ದ. ಈ ಹಿನ್ನೆಲೆ ಪಾಂಡವರ ಭಕ್ತಿ ಶ್ರದ್ಧೆಗಳು ಜಾಸ್ತಿ ಆಯ್ತಿನ್ನು. ಯಾರ ಮೇಲೆ? ಕೃಷ್ಣನ ಮೇಲೆ. ಹಾಗೆ ಶತ್ರುಗಳ ಗರ್ವ ಎಲ್ಲ ಮುರಿದಾಕಿದ ಕೃಷ್ಣ ಈ ನೆಪದಲ್ಲಿ ಅಂತ ಇದು ಈ ಶ್ಲೋಕದ ಸಾರವಾದ ಅರ್ಥ. ಈಗ ಈ ಪದಗಳ ಸ್ವಾರಸ್ಯವನ್ನು ಗಮನಿಸೋಣ. ಮೊದಲಿಗೆ ಇಲ್ಲಿ ಬರುವಂಥ ಪದೇ ಪದೇ ಪದಗಳು ಯಾವುದು ಅಂದರೆ, ಇಂದ್ರಸ್ಥಲವಾಸಾನ್, ಸ್ಥಲವಾಸಾನ್ ಅಂತ ಒಂದು ಶಬ್ದ ಬಂತು. ಇದು ಮೊದಲನೇ ಸಾಲಿನಲ್ಲಿ ಕೇಳ್ತಾ ಇದೆ. ಎರಡನೇ ಸಾಲಿಗೆ ಬಂದರೆ ಅಲ್ಲೂ ಸ್ಥಲವಾಸಾನ್ ಅನ್ನೋ ಶಬ್ದ ಕೇಳ್ತಾ ಇದೆ. ಇನ್ನು ಮೂರನೇದಕ್ಕೆ ಬಂದಾಗ ರೇಚಿತಮಾನೈಹಿ, ನಾಲ್ಕನೇದರಲ್ಲಿ ಪರಾಚಿತಮಾನೈಹಿ ಅಂತ ಅದೇ ಪದಗಳು ಕೇಳ್ತಾ ಇದೆ. ಇದರ ಅರ್ಥ ಈಗ ಗಮನಿಸಿದ ಹೋದಿದ್ರೆ ಪರಹ ಕೃಷ್ಣ, ಕೃಷ್ಣ ಪರಹ ಅಂತ ಹೇಳ್ತಾರೆ. ನಾವೆಲ್ಲ ಶ್ರೀಮನ್ಮಧ್ವಮತೆ ಹರಿ ಪರತರಹ ಅಂತ ಕೇಳಿರ್ತೀವಿ. ಭಗವಂತನ ಸ್ಥಾನಮಾನ ಏನು ಅಂದರೆ ಮಧ್ವಾಚಾರ್ಯರ ಸಿದ್ಧಾಂತದಲ್ಲಿ ಎತ್ತರದ ಸ್ಥಾನ, ಅವರಿಗಿಂತ ಮತ್ತೊಬ್ಬ ಶ್ರೇಷ್ಠನಾದವನು ಸಿಗೋಲ್ಲ. ಇದು ದೇವರ ಸ್ಥಾನ. ಪರತರಹ ಅಂತ ದೇವರನ್ನ ಕರೀತಾರೆ. ಆದರೆ ಇಲ್ಲಿ ಆಚಾರ್ಯರು ಪರಃ ಕೃಷ್ಣ, ಪರಹ ಅಂತ ಕೃಷ್ಣನನ್ನು ಕರೆದಿದ್ದಾರೆ. ಈಗ ಕೃಷ್ಣ ಪರನೋ ಪರತರನೋ ಅನ್ನೋ ಸಂಶಯ ಬಂದರೆ ಅವನು ಪರನೂ ಹೌದು, ಪರತರನೂ ಹೌದು, ಪರತಮನೂ ಕೂಡ ಹೌದು. ಅದೇನೆಂದರೆ ಶ್ರೇಷ್ಠ ಅಂತ ಬಂದಾಗ ಎಲ್ಲರಿಗಿಂತಲೂ ಶ್ರೇಷ್ಠ ಅಂದರೆ ಪರ ಅಂದರೆ ಯಾರು? ಕೃಷ್ಣ. ಸರಿ, ಅದಾದಮೇಲೆ ಪರತರ ಅದು ಕೃಷ್ಣನೇ, ಪರತಮ ಅದು ಕೃಷ್ಣನೇ. ಇದು ಹೇಗಾಯಿತು ಅಂದರೆ ಕೊನೆಯದಾಗಿ ಸಿಗುವ ಚಿಕ್ಕ ವಸ್ತು ಯಾವುದು? ಕೊನೆಯದಾಗಿ ಸಿಗೋ ದೊಡ್ಡ ವಸ್ತು ಅಂದರೆ ಮಹತ್ತು ಮತ್ತು ಅಣು ಯಾವುದು? ಅದು ಭಗವಂತನೇ. ದೊಡ್ಡದು ಅಂದರೆ ಆಕಾಶ ತಗೊಳ್ಳಿ, ಸಮುದ್ರ ತಗೊಳ್ಳಿ, ಅದಕ್ಕಿಂತ ದೊಡ್ಡದು ಯಾವುದು? ಅದು ಭಗವತ್ ತತ್ವ ಅಂದರೆ ಪರಮಾತ್ಮ. ಚಿಕ್ಕ ವಸ್ತು ಯಾವುದು? ನಮ್ಮ ಸಿದ್ಧಾಂತದಲ್ಲಿ ಪರಮಾಣು ಅಲ್ಲ, ಪರಮಾಣುವಿಗಿಂತಲೂ ಚಿಕ್ಕ ವಸ್ತು ಇದೆ. ಎಲ್ಲರೂ ಹೇಳೋದೇನೋ ಪರಮಾಣು ಚಿಕ್ಕ ವಸ್ತು ಅಂತ. ಆದರೆ ನಮ್ಮ ಸಿದ್ಧಾಂತದಲ್ಲಿ ಅಂದರೆ ದ್ವೈತ ಸಿದ್ಧಾಂತದಲ್ಲಿ ಪರಮಾಣುವಿಗಿಂತ ಚಿಕ್ಕದಾಗಿ ಭೂತ ಸೂಕ್ಷ್ಮ ಅಂತ ಕರೀತಾರೆ. ಅದು ತುಂಬ ಚಿಕ್ಕದು. ಆ ಭೂತ ಸೂಕ್ಷ್ಮ ಅನ್ನೋ ವಸ್ತುವಿಗಿಂತಲೂ ಚಿಕ್ಕ ವಸ್ತು ಯಾವುದು? ಅದು ಭಗವತ್ ತತ್ವ ಅಂದರೆ ಪರಮಾತ್ಮನೇ. ಸರಿ, ಅದಕ್ಕಿಂತ ಚಿಕ್ಕದು ಸಿಗತ್ತಾ? ಸಿಗತ್ತೆ, ಸಿಗತ್ತೆ. ಯಾಕೆಂದರೆ ವೇದವಾಕ್ಯಗಳೇ ಹೇಳಿದೆ, ಅಣೋರಣೀಯಾನ್ ಮಹತೋ ಮಹೀಯಾನ್ ಆತ್ಮಾಸ್ಯ ಜಂತೋರ್ ನಿಹಿತೋ ಗುಹಾಯಾಮ್ ಬಂತು. ಹಾಗಾದರೆ ಅಣುವಿಗಿಂತ ಅಣು, ಮಹತ್ತಿಗಿಂತಲೂ ಮಹತ್ ಅಂದರೆ ಅರ್ಥ ಅಣು ಅಂದರೆ ಪರಮಾಣು, ಭೂತ ಸೂಕ್ಷ್ಮ, ಅದಕ್ಕಿಂತಲೂ ಅಣು ಅಷ್ಟೇ ಅರ್ಥ ಅಲ್ಲ. ಭಗವಂತನ ಅಣುರೂಪ ತಗೊಂಡ್ರೆ ಅದಕ್ಕಿಂತಲೂ ಅವನು ಅಣು, ಇನ್ನೊಂದು ಅಣುರೂಪ ತಗೊಳ್ಳಿ ಅದಕ್ಕಿಂತಲೂ ಅಣು, ಹೀಗೆ ಅದು ಬೆಳೀತಾ ಹೋಗ್ತಾನೇ ಇರುತ್ತೆ. ಎಷ್ಟು ಅಣು ಭಗವಂತನ ರೂಪ ತಗೊಳ್ತಿರೋ ಅದಕ್ಕಿಂತ ಮತ್ತೊಂದು ಅಣು ದೇವರ ರೂಪ ಇದ್ದೇ ಇರುತ್ತೆ. ಇದು ದೇವರ ಅಚಿಂತ್ಯದ್ಭುತ ಸಾಮರ್ಥ್ಯ. ಇನ್ನು ದೊಡ್ಡದಾದ ವಸ್ತು ಆಕಾಶಕ್ಕಿಂತ ಮಹತೋ ಮಹೀಯಾನ್, ಆಕಾಶ ದೊಡ್ಡದು, ಅದಕ್ಕಿಂತ ದೊಡ್ಡವನು ಯಾರು? ಪರಮಾತ್ಮ. ಅದಕ್ಕಿಂತಲೂ ದೊಡ್ಡದು ಯಾವುದು? ಅದು ಪರಮಾತ್ಮನ ರೂಪ. ಆ ಪರಮಾತ್ಮನ ಮಹತ್ತಾದ ರೂಪಕ್ಕಿಂತ ದೊಡ್ಡದು ಯಾವುದು? ಅದು ಪರಮಾತ್ಮನ ರೂಪನೇ. ಹೀಗೆ ಮಹತ್ತಿಗಿಂತ ಮಹತ್, ಮಹತ್ತಿಗಿಂತ ಮಹತ್ ಅಂತ ಕೊನೆಗೆ ಅದಕ್ಕೆ ವಿಶ್ರಾಂತಿಯೇ ಇಲ್ಲ, ಕೊನೆಗೆ ಎಂಡ್ ಅನ್ನೋದೇ ಇಲ್ಲ, ಸಮಾಪ್ತಿ ಇಲ್ಲವೇ ಇಲ್ಲ. ಹಾಗಾಗಿ ಕೃಷ್ಣನನ್ನ ಪರ ಅಂದರು, ಪರತರ ಅಂದರು, ಪರತಮ ಅಂದರು, ಎಲ್ಲವೂ ಸರಿ. ಹಾಗಾಗಿ ಯಾವುದೇ ವಿರೋಧವೂ ಇದರಲ್ಲಿ ಇಲ್ಲ. ಇಂಥ ಕೃಷ್ಣ ತಾನ್ ತತಃ ಪಾಂಡವರನ್ನ ಹಸ್ತಿನಾವತಿಯಿಂದ ಇಂದ್ರಪ್ರಸ್ಥಕ್ಕೆ ವ್ಯವಸ್ಥೆ ಮಾಡಿದ ಅಂತ ಅರ್ಥ. ಇಂದ್ರಸ್ಥಲ ವಾಸಾನ್, ಇಂದ್ರಸ್ಥಲ ಅಂದರೆ ಈ ಇಂದ್ರಪ್ರಸ್ಥ ಏನಿದೆ ಆ ಇಂದ್ರಪ್ರಸ್ಥದಲ್ಲಿ ನೆಲೆಸೋ ಹಾಗೆ ಪರಮಾತ್ಮ ಮಾಡಿದ. ಅಷ್ಟೇ ಅಲ್ಲ, ಮತ್ತೊಂದು ಕೆಲಸ ಮಾಡಿದ. ಏನ್ ಮಾಡಿದ? ನಿಜ ಸ್ಥಳವಾಸಾನ್ ಅಂತ ಒಂದು ಶಬ್ದ ಬಂತು. ಅಲ್ಲಿ ಬಿಡಿಸ್ಕೊಳ್ಬೇಕು, ಆ ಶಬ್ದ ಹಾಗಲ್ಲ. ನಿಜ ಸ್ಥಳ ವಾಸ, ತನ್ನ ಸ್ಥಳದಲ್ಲಿ ಇರೋ ಹಾಗೆ ಮಾಡ್ದ. ಇಂದ್ರಪ್ರಸ್ಥ ಇಂದ್ರನ ಜಾಗ ಆಯಿತು, ತನ್ನ ಜಾಗ ಹೇಗಾಯಿತು? ಹಾಗಾಗಿ ಇಂದ್ರಪ್ರಸ್ಥದಲ್ಲಿ ಕೃಷ್ಣ ಪರಮಾತ್ಮ ಪಾಂಡವರನ್ನ ಇರಿಸಿದ್ರೆ ತನ್ನ ಸ್ಥಳದಲ್ಲಿ ಇರೋ ಹಾಗೆ ಹೇಗಾಯಿತು ಅಂದರೆ ಅದಕ್ಕೆ ಅಪೂರ್ವವಾದ ಅರ್ಥ ಇದೆ. ನಿಜ ಸ್ಥಳವಾಸ ಅನ್ನೋ ಶಬ್ದಕ್ಕೆ ಅಪೂರ್ವ ಅರ್ಥ. ಏನರ್ಥ? ನಿಜ ಅಂದರೆ ತನ್ನವರು ಅಂತ ಅರ್ಥ. ತನ್ನವರು ಯಾರು? ಪರಮಾತ್ಮನಿಗೆ ತನ್ನ ಹತ್ರದಲ್ಲಿ ಇರುವಂತಹ, ತನ್ನನ್ನು ಯಾವಾಗಲೂ ಸೇವೆ ಮಾಡುವಂಥ ಬ್ರಹ್ಮಾದಿ ದೇವತೆಗಳೇ ನಿಜ ತಮ್ಮವರು ಅಂತ ಅರ್ಥ.
ತಮ್ಮವರು ಏನು ಮಾಡ್ತಾರೆ? ಲವ ಲವ ಅಂದರೆ ರವ ರವ ಮಾಡ್ತಾರೆ, ಶಬ್ದ ಶಬ್ದ ಮಾಡ್ತಾರೆ. ಲವ ರವ, ಲ ಮತ್ತು ರ ಅದರ ಬದಲು ಮಾಡಿಕೊಂಡು ಸಂಸ್ಕೃತದಲ್ಲಿ ಮಾತನಾಡೋದಿದೆ. ಹಾಗೆ ಇಲ್ಲಿ ಲವ ಅನ್ನೋದ್ರ ಬದಲು ರವ ತಗೊಳ್ಳೋದು. ಬ್ರಹ್ಮಾದಿ ದೇವತೆಗಳೆಲ್ಲ ಯಾವಾಗಲೂ ರವ ಶಬ್ದ ಮಾಡ್ತಾ ಇರ್ತಾರೆ. ಪಂಡಿತಾಚಾರ್ಯರು ಹೇಳ್ತಾರೆ, ತಾಮಂತ್ರವರ್ಣೈರನುವರ್ಣನೀಯಾಂ ಅಂತ ಆಚಾರ್ಯರ ಬಗ್ಗೆ, ವಾಯುದೇವರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ವೇದ ಮಂತ್ರಗಳು ಕೊಂಡಾಡುವಂಥ ಆ ವಾಯುದೇವರ ಬಗ್ಗೆ ನಾನೇನು ಹೇಳಲಿ ಅಂತ. ಮುಖ್ಯವಾಗಿ ವೇದ ಮಂತ್ರಗಳಿಂದ ದೇವರನ್ನು ಕೊಂಡಾಡ್ತಾರೆ, ನಂತರ ಲಕ್ಷ್ಮಿ, ನಂತರ ವಾಯು, ಹೀಗೆ ಕ್ರಮ. ವಾಯುದೇವರ ಬಗ್ಗೆನೇ ಹೀಗೆ ಹೇಳ್ತಾರೆ ಅಂದರೆ ಇನ್ನು ಪರಮಾತ್ಮನ ಬಗ್ಗೆ ಇನ್ನು ಯಾರು ಕೊಂಡಾಡಬೇಕು? ಅದು ವೇದ ಮಂತ್ರಗಳೇ ಕೊಂಡಾಡಬೇಕು. ಆದರೆ ವೇದ ಮಂತ್ರಗಳು ಕೂಡ ಸಾಕಾಗಿ ನನಗೂ ಆಗ್ತಾ ಇಲ್ಲ, ದೇವರ ಬಗ್ಗೆ ಪೂರ್ತಿ ನನಗೂ ತಿಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ವೇದವಾಕ್ಯನೇ ಹೇಳೋದು ಕೂಡ ಇದೆ. ಅಂಥ ವೇದವಾಕ್ಯವನ್ನು ಇಟ್ಟುಕೊಂಡು ಬ್ರಹ್ಮಾದಿ ದೇವತೆಗಳು ತಾವು ಶಬ್ದವನ್ನು ನಿರಂತರ ಮಾಡ್ತಾ ಇರ್ತಾರೆ. ತಾವೂ ಸ್ತೋತ್ರ ಬರೀತಾರೆ ದೇವರ ಮೇಲೆ, ಇರೋ ವೇದ ಮಂತ್ರಗಳ ಮುಖಾಂತರನೂ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಇದನ್ನು ಇಲ್ಲಿ ನಿಜಸ್ಥಲವ ಆಸಾನ್ ಅಂತ ಹೇಳ್ತಾರೆ. ಅಂದರೆ ತನ್ನವರಾದ ಬ್ರಹ್ಮಾದಿ ದೇವತೆಗಳೇನಿದ್ದಾರೆ ಅವರು ಮಾಡುವಂಥ ಶಬ್ದ ವೇದರಾಶಿಗಳೇನಿದೆ, ಆ ವೇದರಾಶಿಗಳಲ್ಲಿ ಇರೋಂಥ ಧರ್ಮಗಳು ಬೇಕಾದಷ್ಟಿದೆ. ಆ ವೇದದಲ್ಲಿರುವಂಥ ಎಲ್ಲ ಧರ್ಮಾಚರಣೆಗಳಲ್ಲಿ ಇವರನ್ನೆಲ್ಲ ಭಗವಂತ ಇಟ್ಟಿದ್ದಾನೆ. ಅಂದರೆ ಸರಿಯಾದ ದಾರಿಯಲ್ಲಿ ದೇವರು ಎಲ್ಲರನ್ನೂ ಧಾರ್ಮಿಕರನ್ನಾಗಿ ಮಾಡಿದ್ದಾನೆ ಅಂತ ಅರ್ಥ. ಇನ್ನು ಮುಂದಕ್ಕೆ ಸ್ವಬಲಬುದ್ರೇಚಿತ ಮಾನೈಹಿ, ಗೌರವ ಸಿಗೋದು ಯಾವಾಗ ಕ್ಷತ್ರಿಯರಿಗೆ? ತಮ್ಮ ಬಲದಿಂದ ಸಿಗೋದು. ಈಗ ಬ್ರಾಹ್ಮಣನಿಗೆ ಜ್ಞಾನದಿಂದ ಗೌರವ ಸಿಗುತ್ತೆ. ಇವನೆಷ್ಟು ತಿಳ್ಕೊಂಡಿದ್ದಾನೆ ಈ ಬ್ರಾಹ್ಮಣ, ಇವನು ಎಷ್ಟು ಚೆನ್ನಾಗಿ ಹೇಳ್ತಾನೆ, ಇವನು ಎಷ್ಟು ಆಳವಾದ ಜ್ಞಾನವನ್ನು ಪಡೆದಿದ್ದಾನೆ, ಈ ಮುಖಾಂತರನೇ ಬ್ರಾಹ್ಮಣನಿಗೆ ಗೌರವ ಸಲ್ಲತ್ತೆ. ಬ್ರಾಹ್ಮಣ ಹೋಗಿ ಹೊಡೆಯೋದು ಬಡಿಯೋದು ಮಾಡಿದರೆ ಅದು ಅವನ ಗೌರವಕ್ಕೆ ಕಾರಣ ಅಲ್ಲ. ಹಾಗಾದರೆ ಜಾಸ್ತಿ ಗೌರವ ಬರಬೇಕು ಅಂದರೆ ಆಯಾಯ ವರ್ಣದವರು ಏನೇನು ಕೆಲಸ ಮಾಡಬೇಕು ಅದನ್ನೇ ಮಾಡಬೇಕು. ಬ್ರಾಹ್ಮಣ ತಾನು ಜ್ಞಾನದ ಮುಖಾಂತರ ತಾನು ಗೌರವ ಸಂಪಾದನೆಯನ್ನು ಮಾಡಬೇಕು. ಒಬ್ಬ ಕ್ಷತ್ರಿಯ ಬಲವನ್ನು ಪ್ರದರ್ಶನ ಮಾಡಿ ತನ್ಮುಖಾಂತರ ಗೌರವವನ್ನು ಸಂಪಾದನೆ ಮಾಡಬೇಕು. ಅದೇ ರೀತಿ ಸ್ವಬಲ ಉದ್ರೇಚಿತ ಮಾನೈಹಿ, ತಮ್ಮ ಸಾಮರ್ಥ್ಯ ಬಲದಿಂದ ಎಲ್ಲರ ಅಹಂಕಾರ ಇಳಿಸಿ ಗೌರವವನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಪರಾಚಿತ ಮಾನೈಹಿ, ಪರಾಚಿತ ಅಂದರೆ ಎಲ್ಲ ಧಿಕ್ಕರಿಸೋದು. ಏನು ಎಲ್ಲ ಧಿಕ್ಕರಿಸೋದು ಅಂದರೆ ಎಲ್ಲ ಶತ್ರುಗಳ ಆ ಅಭಿಮಾನ ದುರಹಂಕಾರವನ್ನು ಪರಾಚಿತ ತಿರಸ್ಕಾರ ಮಾಡಿ ತೈಹಿ ಧರ್ಮಂ ಜುಗೋಪ, ವೈದಿಕ ಧರ್ಮ ಸಂರಕ್ಷಣೆಯನ್ನು ಕೃಷ್ಣ ಪರಮಾತ್ಮ ಪಾಂಡವರ ಮುಖಾಂತರ ಮಾಡಿಸಿದ ಅನ್ನುವ ವಿಷಯ ಇಲ್ಲಿ ಬಂದಿದೆ. ಹೀಗೆ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಕೃಷ್ಣ ಪರಮಾತ್ಮ ಧರ್ಮದ ಸ್ಥಾಪನೆ ಚೆನ್ನಾಗಿ ಆಗಬೇಕು, ಅದು ಹಾಕಿದ್ದು ಮತ್ತೆ ಕಿತ್ತು ಹೋಗಬಾರ್ದು. ಈಗ ರೋಡನ್ನು ನಿರ್ಮಾಣ ಮಾಡ್ತಾರೆ, ಟಾರು ಅದು ಇದು ಎಲ್ಲ ಹಾಕ್ತಾರೆ. ಅದು ಹಾಕೋದಿರಲಿ, ಬೆಳಗ್ಗೆ ಹಾಕಿರ್ತಾರೆ, ಮಧ್ಯಾಹ್ನದಷ್ಟೊತ್ತಿಗೆ ಕಿತ್ತು ಹೋಗುತ್ತೆ. ಈ ರೀತಿ ದಾರಿಯನ್ನು ನಿರ್ಮಾಣ ಮಾಡಿದರೆ ಉಪಯೋಗ ಏನು? ದಾರಿ ನಿರ್ಮಾಣ ಮಾಡಿದರೆ ಒಂದಿಷ್ಟು ಕಾಲನಾದರೂ ಬರಬೇಕಲ್ಲ. ಭಗವಂತ ಹಾಕಿಕೊಟ್ಟ ದಾರಿ ಹೇಗಿದೆ ಅಂದರೆ ಇದು ಕಿತ್ಕೊಂಡು ಹೋಗೋ ದಾರಿ ಅಲ್ಲ, ಇದು ಒಂದು ಸಲ ಹಾಕಿದರೆ ವರ್ಷಾನುಗಟ್ಲೆ ಆ ದಾರಿ ಇರುತ್ತೆ. ಮತ್ತೆ ದೈತ್ಯರು ಬರ್ತಾರೆ, ಆ ದಾರಿಯಲ್ಲಿ ಓಡಾಡ್ತಾರೆ, ಮತ್ತೆ ಹಾಳು ಮಾಡ್ತಾರೆ, ಮತ್ತೆ ಅದನ್ನು ಸರಿಪಡಿಸ್ಲಿಕ್ಕೆ ಆಗಾಗ ತನ್ನ ಭಕ್ತರುಗಳನ್ನು ದೇವರೇ ಕಳಿಸ್ತಾನೆ ಕೃಷ್ಣ. ಹೀಗೆ ವೈದಿಕ ಧರ್ಮದ ದಾರಿಯನ್ನು ಹಾಕಿ ಪಾಂಡವರ ಮುಖಾಂತರ ಎಲ್ಲ ಸಾತ್ವಿಕರನ್ನ ಆ ವೈದಿಕ ಧರ್ಮದಲ್ಲಿ ನಡೆಯೋ ಹಾಗೆ ಕೃಷ್ಣ ಪರಮಾತ್ಮ ರಕ್ಷಣೆ ಮಾಡಿದ್ದನ್ನು ಈ ಶ್ಲೋಕದಲ್ಲಿ ನೆನಪಿಸ್ಕೊಂಡಿದ್ದಾರೆ. ಇದಾದ ಮೇಲೆ ಇನ್ನು ಕೆಲವು ವಿಷಯಗಳನ್ನು ಇಲ್ಲಿ ಗಮನಿಸಿದಾಗ ನರಹರಿ ತೀರ್ಥರ ಟೀಕೆಯಲ್ಲಿ ಬರುವಂತಹ ಸಾಲುಗಳು ಹೀಗಿದೆ. ಪಾರ್ಥಾನಿಂದ್ರಸ್ಥಲಸ್ಥಾಂಸ್ತಾಂಶ್ಚಕಾರ ಪರಮೇಶ್ವರ ಸ್ವಭೃತ್ಯೇಷು ಸ್ಥಿತೋ ಯಸ್ಮಾತ್ ಆಜ್ಞಾರೂಪೋ ರವೋ ಹರೇಃ. ಇಂದ್ರಪ್ರಸ್ಥಕ್ಕೆ ಪಾಂಡವರನ್ನ ಇರೋ ಹಾಗೆ ಮಾಡಿ ಅನುಗ್ರಹ ಮಾಡಿದ ಕೃಷ್ಣ ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಪಾಂಡವರು ಕೃಷ್ಣನ ಮಾತನ್ನ ಕೇಳ್ತಾರೆ ಅಂದರೆ ನಿಜ ಕೇಳ್ತಾರೆ. ಯಾಕೆ ಕೇಳ್ತಾರೆ ಅಂದರೆ ಪಾಂಡವರು ಕೃಷ್ಣನ ಭೃತ್ಯರು. ಕೃಷ್ಣ ಹೇಳಿದ್ರೆ ಸಾಕು, ಅದಾಜ್ಞೆ, ಅದು ನಾವು ಕೇಳಬೇಕು. ಒಂದು ಮಾತಿದೆ, ಶ್ರುತಿ ಸ್ಮೃತಿ ಮಮೈವಾಜ್ಞೆ. ವೇದಗಳಾಗಲಿ ಸ್ಮೃತಿಗಳಾಗಲಿ ಎಲ್ಲ ನಾನೇ ಹೇಳಿದ್ದೆ, ಅದು ನನ್ನ ಆಜ್ಞೆ, ಪ್ರಶ್ನೆ ಮಾಡೋ ಹಾಗಿಲ್ಲ. ದೇವರು ಹೇಳಿದಾನೆ, ಅದನ್ನು ಕೇಳಬೇಕಷ್ಟೆ, ಅದು ಕರ್ತವ್ಯ. ಈ ರೀತಿ ಕರ್ತವ್ಯ ಅನ್ನೋ ಭಾವನೆಯಲ್ಲಿ ಪಾಂಡವರೆಲ್ಲರೂ ಕೃಷ್ಣನ ಆಜ್ಞೆಯನ್ನು ಪಾಲಿಸಿದರು. ನೀವು ಅಲ್ಲಿ ಹೋಗಿ, ಅಲ್ಲಿ ಹೋದರು, ರಾಜ್ಯಭಾರ ಮಾಡಿದ್ರು, ವೈದಿಕ ಧರ್ಮದಲ್ಲಿರಿ, ನಾವಿರ್ತೀವಿ. ಹೀಗೆ ಕೃಷ್ಣನ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸ್ತಾ ಪಾಂಡವರು ತಾವು ಶ್ರುತಿ ಸ್ಮೃತಿ ಮಮೈವಾಜ್ಞೆ ಸಾರ್ಥಕವಾಗಿ ಆಜ್ಞೆಯನ್ನು ಪಾಲಿಸ್ತಾ ಇದ್ದಾರೆ. ತತ್ರೈವ ಆಸ್ಯಂತಿ ಯೇ ನಿತ್ಯಂ ನ ಚಲಂತಿ ಕುತೋಪಿತಾನ್. ಧರ್ಮ ಮಾರ್ಗದಿಂದ ಅಷ್ಟು ಕಷ್ಟ ಪ್ರದೇಶದಲ್ಲಿದ್ದರೂ, ಕಾಡಿನ ಪ್ರದೇಶದಲ್ಲಿ ಇದ್ದರೂ ಎಂದಿಗೂ ಕೂಡ ಚ್ಯುತಿ ಅವ್ರಿಗಾಗಲಿಲ್ಲ. ಯಾವ ದಾರಿಯಲ್ಲಿದ್ದರೂ ಆ ದಾರಿಯಲ್ಲಿ ನಿರಾತಂಕವಾಗಿ ಸಾಕ್ತಾ ಇದ್ರು. ಹೀಗೆ ಭಗವಂತ ತಾನು ಇವ್ರನ್ನೆಲ್ಲ ಸರಿಯಾದ ದಾರಿಯಲ್ಲಿ ಇಟ್ಟದ್ದನ್ನು ಇಲ್ಲಿ ಸ್ಮರಣೆ ಮಾಡಿಕೊಳ್ತಾ ಮುಂದೆ ಈ ಶ್ಲೋಕದಲ್ಲಿ ಬರುವಂಥ ಪದಗಳಿಗೆ ಅನೇಕ ರೀತಿಯ ಅರ್ಥವನ್ನು ಬರೆದು ಟಿಪ್ಪಣಿಕಾರರು ಉಪಕಾರ ಮಾಡಿದ್ದಾರೆ. ಹೊಸ ಹೊಸ ಅರ್ಥವನ್ನು ಈ ಪದಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಅರ್ಥವನ್ನು ಈಗ ನೋಡೋಣ. ನಿಜ ಅಂದರೆ ತನ್ನವರು ಅಂತ ಅರ್ಥ. ಅಂದರೆ ತನ್ನ ಅಧೀನದಲ್ಲಿರುವಂಥ ಇಡೀ ಜಗತ್ತನ್ನು ನಿಜ ಅಂತ ಕರೀತಾರೆ. ಆ ಜಗತ್ತಿನಲ್ಲಿ ಎಲ್ಲರೂ ಸೇರ್ಕೊಂಡಿದ್ದಾರೆ. ಯಾರ್ಯಾರು ಸೇರಿದ್ದಾರೆ? ಒಂದೊಂದು ಅಂಶದಿಂದ ಬ್ರಹ್ಮದೇವರು, ವಾಯುದೇವರು, ರುದ್ರದೇವರು, ಇಂದ್ರದೇವರು, ಪ್ರತಿಯೊಬ್ಬ ದೇವತೆಗಳು ಸೇರ್ಕೊಂಡಿದ್ದಾರೆ. ಯಾಕೆ ಸೇರಿದ್ದಾರೆ? ಜಗತ್ತಲ್ಲಿ ದೇವತೆಗಳಿಲ್ಲ ಅಂದರೆ, ಬ್ರಹ್ಮಾಂಡದಲ್ಲಿಲ್ಲ ಅಂದರೆ, ಭೂಮಿ ಮೇಲಿಲ್ಲ ಅಂತಾದರೆ ಯಾವ ಜನರು ಏನೋ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಅವರು ದೇವತೆಗಳು ನಮ್ಮ ಒಳಗಡೆ ಇದ್ದು ಪ್ರೇರಣೆ ಮಾಡಿ ಪ್ರತಿಯೊಂದು ಕೆಲಸವನ್ನು ಮಾಡಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬ ದೇವತೆಗಳು ತಾವು ಭಗವಂತನ ನಿರ್ಮಾಣ ಏನಿದೆ ಈ ಸಮಗ್ರ ಬ್ರಹ್ಮಾಂಡ ಇದರ ಒಳಗಡೆ ಇರೋ ಹಾಗೆ ಮಾಡಿ ದೇವರು ಪ್ರಜೆಗಳನ್ನು ವೈದಿಕ ಧರ್ಮದಲ್ಲಿ ರಕ್ಷಣೆ ಮಾಡ್ತಾ ಇದ್ದಾನೆ. ಅಂದರೆ ನಾವೆಲ್ಲ ಧರ್ಮಾಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಪರಮಾತ್ಮ ದೇವತೆಗಳನ್ನ ಕಳಿಸಿ ನೋಡಿ ಈ ಜನರನ್ನೆಲ್ಲ ಸರಿಯಾದ ದಾರಿಯಲ್ಲಿ ಇರೋ ಹಾಗೆ ಮಾಡಿ ಪ್ರೇರಣೆ ಮಾಡಿ ಅವರ ಬುದ್ಧಿಯನ್ನ ಅಂತ ತತ್ವಾಭಿಮಾನಿ ದೇವತೆಗಳಾಗಿ ನಮ್ಮ ಪ್ರತಿಯೊಬ್ಬರ ದೇಹದಲ್ಲಿ ಇದ್ದು ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ರೀತಿ ಪ್ರೇರಣೆಯನ್ನು ಮಾಡಬೇಕು ಅಂತ ಆ ಭಗವಂತನ ಆಜ್ಞೆ ಆಗಿದೆಯೋ ಆ ರೀತಿ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಪ್ರೇರಣೆ ಮಾಡ್ತಾ ಇರ್ತಾರೆ. ಇದು ದೇವರು ತಾನು ತನ್ನ ಆವಾಸ ಸ್ಥಳದಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡಿದ್ದು ಅನ್ನೋದಕ್ಕೆ ಅರ್ಥ ಅಂತ. ಅಷ್ಟೇ ಅಲ್ಲ, ಭಗವಂತನ ಆಜ್ಞಾರೂಪ ಯಾವುದು? ವೇದ ಮತ್ತು ಸ್ಮೃತಿ. ಯಾಕೆ? ಅಹರಹ ಸಂಧ್ಯಾಮುಪಾಸೀತ, ಆಯಾಯ ಸಂಧ್ಯಾಕಾಲದಲ್ಲಿ ಸಂಧ್ಯಾ ವಂದನೆ ಮಾಡಲೇಬೇಕು ಬಂತು. ಈ ರೀತಿ ಅನೇಕ ರೀತಿ ಆಜ್ಞೆಗಳಿದೆ. ಪ್ರತಿಯೊಂದನ್ನು ಹಾಗೇ ಪಾಲಿಸುವ ಹಾಗೆ ದೇವರು ಅನುಗ್ರಹ ಮಾಡಿದ್ದಾನೆ ಅಂದರೆ ದೊಡ್ಡ ವಿಷಯ. ವಸ್ತುತಃ ಅವನಿಗೇನಾಗಬೇಕಾಗಿದೆ? ಅವನು ಮೋಕ್ಷದಲ್ಲಿದ್ದಾನೆ ಆರಾಮಾಗಿ. ಬೇರೆ ಜೀವರು ಕೂಡ ಮೋಕ್ಷಕ್ಕೆ ಬರಲಿ, ತನ್ನ ಸ್ಥಳಕ್ಕೆ ಬರಲಿ. ಹಾಗೆ ಬರಬೇಕು ಅಂದರೆ ವೈದಿಕ ಧರ್ಮಗಳನ್ನು ಆಚರಿಸಬೇಕು. ಅದು ಹೇಗಾಗ್ಲಿಕ್ಕೆ ಸಾಧ್ಯ? ನಾನು ಈ ಭಕ್ತರಿಗೆ ಅನುಗ್ರಹವನ್ನು ಮಾಡಿದರೆ ಮಾತ್ರ ಸಾಧ್ಯ. ಅವರು ವೈದಿಕ ಧರ್ಮದಲ್ಲಿರಬೇಕಲ್ಲ, ಅದಕ್ಕೆ ದೇವತೆಗಳನ್ನು ಕಳಿಸ್ತೀನಿ, ನಾನೂ ಬರ್ತೀನಿ ಅಂತ ಕೃಷ್ಣ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿ ಅನುಗ್ರಹವನ್ನು ಮಾಡಿದಾನೆ ಅನ್ನೋ ವಿಷಯ ಇಲ್ಲಿ ಬಂತು. ಇನ್ನೊಂದು ನ್ಯಾಯ ವಿವರಣದಲ್ಲಿ ಮಧ್ವಾಚಾರ್ಯರೊಂದು ಮಾತನ್ನು ಹೇಳ್ತಾರೆ. ಮನುಷ್ಯರು ಧರ್ಮಾಚರಣೆ ಮಾಡೋದು ತುಂಬ ಕಷ್ಟ ಇದೆ. ನಾವು ಅಂದ್ಕೊಳ್ತೀವಿ ಸಂಧ್ಯಾ ವಂದನೆ, ದೇವರ ಪೂಜೆ ನಾವು ಚೆನ್ನಾಗಿ ಮಾಡಿಬಿಟ್ವಿ ಇವತ್ತಿನ ದಿವಸ, 2 ಗಂಟೆ ಮಾಡಿದೆ ಅಂತ. 2 ಗಂಟೆ ಮಾಡೋದು ಮುಖ್ಯ ಅಲ್ಲ, ಮಾಡಿದ 2 ನಿಮಿಷ ಸರಿಯಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಅದು ಉತ್ತಮ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಧರ್ಮಾಚರಣೆಯನ್ನಂತೂ ಮಾಡಬೇಕು. ಆದರೆ ಈ ಕಲಿಗಾಲದಲ್ಲಿ ಎಷ್ಟು ಕಷ್ಟ. ಅದಕ್ಕೆ ಪರಮಾತ್ಮ ಪ್ರತಿಯೊಬ್ಬ ದೇವತೆಗಳನ್ನು ತತ್ವಾಭಿಮಾನಿ ದೇವತೆಗಳನ್ನಾಗಿ ನಿಯಮಿಸಿ ನಮಗೆ ಅನುಗ್ರಹ ಮಾಡಿದ ಅಂತ ಕೇಳಿದ್ವಿ. ಈ ಬಗ್ಗೆ ಒಂದು ಮಾತನ್ನ ಆಚಾರ್ಯರು ಹೇಳ್ತಾರೆ. ಚರಂತಿ ದೇವಾ ವಿಹಿತಂ ಸಮಸ್ತಂ ಅರ್ಧಮೇವ ಮುನಯಃ ದಶಾಂಶತೋ ಮನುಷ್ಯಾಃ. ದೇವತೆಗಳಿಗೆ ಮಾತ್ರ ಸಾಧ್ಯ ಅಂತೆ ಸಮಸ್ತ ಧರ್ಮಾಚರಣೆ ಮಾಡಲಿಕ್ಕೆ. ಪೂರ್ಣ ಫಲ ಪಡ್ಕೊಳ್ತಾರೆ ಅವರು ಧರ್ಮಾಚರಣೆಯನ್ನ ಮಾಡಿ.
ಮುನಿಗಳು ಋಷಿಗಳು ಇವರೆಲ್ಲ ದೇವತೆಗಳು ಮಾಡೋಷ್ಟಾಗಲ್ಲ, ಅದರ ಅರ್ಧ ಭಾಗ ಆಗತ್ತಂತೆ. ಋಷಿ ಮುನಿಗಳಿಗೆ ಅರ್ಧ ಭಾಗ, ಇನ್ನು ಮನುಷ್ಯರಿಗೆ ಎಷ್ಟು ಭಾಗ? ಮನುಷ್ಯರಿಗೆ ಅವರ 10ನೇ ಒಂದು ಭಾಗ ಅಂತೆ. ಹಾಗಾದ್ರೆ ಮನುಷ್ಯರಿಗೆ 10ನೇ ಒಂದು ಭಾಗ ಅಷ್ಟೇ. ಆ ಭಾಗವನ್ನಾದರೂ ನಾವು ಸರಿಗೆ ಮಾಡಬೇಕಲ್ಲ, ಅದರಲ್ಲಿ ಎಷ್ಟು ಲೋಪ ದೋಷಗಳಿಗೆ ಅವಕಾಶ ಇದೆಯೋ. ಹಾಗಾಗಿ ನಮ್ಮ ದೋಷಗಳ ಲೋಪ ಆಗಬೇಕು ಅಂತಲೇ ಈ ತತ್ವಾಭಿಮಾನಿ ದೇವತೆಗಳ ಮುಖಾಂತರ ನಮಗೆ ಭಗವಂತ ಪ್ರೇರಣೆ ಮಾಡಿ ಮಾಡಿಸ್ತಾ ಇದ್ದಾನೆ. ಅಂಥ ದಿವ್ಯ ಅನುಗ್ರಹ ಪಾಂಡವರ ಮೇಲೆ ಹೇಗಾಯಿತೋ ಹಾಗೆ ಎಲ್ಲ ಸಾತ್ವಿಕರ ಮೇಲೂ ಹಾಗೆ ಆಗ್ತಾ ಇದೆ ಅನ್ನೋದನ್ನು ಈ ಪದದಿಂದ ತಿಳಿಬೇಕು ಅಂತ. ಅಥವಾ ಇನ್ನೊಂದು ಅರ್ಥವನ್ನು ಹೇಳ್ತಾರೆ. ವಸ್ತುತಃ ಪಾಂಡವರಿಗೆ ಸಿಕ್ಕಿದ್ದು ಏನು? ಇಂದ್ರಪ್ರಸ್ಥ. ಇಂದ್ರಪ್ರಸ್ಥ ಕೌರವರೇ ಕೊಡೋ ಹಾಗೆ ಮಾಡ್ದ. ಅವರಿಗೆ ಸೇರಿರುವಂಥ ಒಂದು ಅರ್ಧ ರಾಜ್ಯ, ಅರ್ಧ ಭಾಗ ಅದನ್ನು ಸೇರೋ ಹಾಗೆ ಮಾಡ್ದ. ಇದು ನಿಜವಾದ ಆವಾಸ ಸ್ಥಳವನ್ನ ಪಾಂಡವರಿಗೆ ಭಗವಂತ ಶ್ರೀಕೃಷ್ಣ ಕೊಡಿಸಿದ್ದು ಅಂತ. ಇದು ಮುಂದೆ ಪರಾಚಿತಮಾನೈಹಿ ಅಂತ ಒಂದು ಶಬ್ದ ಏನು ಬಂತು, ಅದಕ್ಕೆ ಅರ್ಥವನ್ನು ತಿಳಿಸ್ತಾರೆ. ಪರಾಚಿತಮಾನ, ಮಾನ ಅಂತಂದ್ರೆ ಅಹಂಕಾರ ಅಂತ ಒಂದು ಅರ್ಥ ಇದೆ. ಇನ್ನೊಂದು ಮಾನ ಅಂದರೆ ಮಮತೆ, ವಿಪರೀತ ಜ್ಞಾನ, ಅಜ್ಞಾನ ಅರ್ಥ ಎಲ್ಲ ಇದೆ. ಇದನ್ನೆಲ್ಲ ಹೋಗೋ ಹಾಗೆ ಮಾಡಿದ, ಪಾಂಡವರಿಗೂ ಹೋಗೋ ಹಾಗೆ ಮಾಡಿದ. ಇನ್ನು ಪಾಂಡವರಿಗೆ ಯಾರು ಶಿಷ್ಯರೋ, ಅವರ ಭಕ್ತರು ಯಾರೋ ಅವರಿಗೂ ಈ ರೀತಿ ಅನುಗ್ರಹವನ್ನು ಕೃಷ್ಣ ಮಾಡಿದ ಅನ್ನೋ ವಿಷಯವನ್ನು ಇಲ್ಲಿ ತಿಳಿಬೇಕು. ಇದನ್ನೆಲ್ಲ ಮಹಾಭಾರತ ತಾತ್ಪರ್ಯದಲ್ಲಿ ವಿವರಿಸಿದ್ದನ್ನು ಇಲ್ಲಿ ಸ್ಮರಣೆ ಮಾಡಿಕೊಳ್ತಾರೆ. ದೃಷ್ಟ್ವಾ ವಿರೋಧಂ ಅವದಂದೃಪತಿಶ್ಚ ಧರ್ಮಪುತ್ರಂ ಪುರಂದರ ಕೃತ ಸ್ಥಳಮಾಶು ಯಾಹಿ. ಪುರಂದರ ಇಂದ್ರದೇವರು ಮಾಡಿದ ಸ್ಥಳಕ್ಕೆ ನೀವು ಬೇಗ ಹೋಗಿ ಅಂತ, ಬೇಗ ಹೋಗಿ. ತತ್ರಾರ್ಧರಾಜ್ಯಂ ಅನುಭುಂಕ್ಷ್ವ ಸಹಾನುಜೈಸ್ತ್ವಂ, ಅಲ್ಲಿ ಹೋಗಿ ನಿನ್ನ ತಮ್ಮಂದರ ಜೊತೆಗೆ ಅರ್ಧ ರಾಜ್ಯವನ್ನ ಅನುಭವಿಸುವಂತ ಪ್ರೇರಣೆ ಆದ ರೀತಿಯಲ್ಲಿ ನೀನೇ ಅಲ್ಲಿ ಯೋಗ್ಯ, ನೀನಲ್ಲಿ ಹೋಗ್ಬೇಕು, ನೀನು ಇಂದ್ರಂಥರ ಅಂತ ಧರ್ಮರಾಜನಿಗೆ ಹೇಳ್ತಾ, ನೀ ಇಂದ್ರಂಥರ, ಆದ್ದರಿಂದ ಇಂದ್ರಪ್ರಸ್ಥವನ್ನು ನಿನಗಾಳ್ಲಿಕ್ಕೆ ಸಾಮರ್ಥ್ಯ ಇದೆ, ನೀನು ಹೋಗು ಆಯಿತು ಅಂತ ಎಲ್ಲ ಪಾರ್ಥರು ಓಂ ಆಯ್ತು ಆಗಲಿ, ಓಂ ಇತಿ ಸ್ಮ ಚಕ್ರೆ ಅಭಿಷೇಕಂ, ಅವ್ರಿಗೆಲ್ಲ ಅಭಿಷೇಕವನ್ನ ಮಾಡಿದರು. ಅಲ್ಲಿ ಯುಧಿಷ್ಠಿರ ತಾನು ಪಟ್ಟಾಭಿಷಿಕ್ತನಾಗಿ ಅಲ್ಲಿದ್ದ. ನಂತರ ವಸಿಷ್ಠ ವೃಷ್ಣಿ ವರ್ಯೋದಿತಾನ್ ಅಖಿಲ ತತ್ವ ನಿರ್ಣಯಾಂಸ್ತು, ವಸಿಷ್ಠರು ಮತ್ತೆ ಕೃಷ್ಣ ಅನೇಕ ಶ್ರೇಷ್ಠರು ಹೇಗೆ ಹೇಳಿದರೋ ಆ ರೀತಿ ಕೇಳ್ತಾ ಕೇಳ್ತಾ ಇಡೀ ರಾಜ್ಯವನ್ನು ಪಾಲನೆ ಮಾಡಿದರು ಅಂತ ಹೀಗೆ ಈ ಶ್ಲೋಕದ ಅಭಿಪ್ರಾಯವನ್ನು ಎಲ್ಲ ವ್ಯಾಖ್ಯಾನ ಮಾಡೋರು ಬಿಡಿಸಿದ್ದಾರೆ. ಇಂಥ ಅಪೂರ್ವವಾದ ಶ್ಲೋಕವನ್ನು ನಾವು ಪಾರಾಯಣ ಮಾಡ್ತಾ ಏನು ಫಲವನ್ನು ಇದರಿಂದ ಪಡಿಬಹುದು ಅಂದರೆ ಜುಗೋಪಧರ್ಮಂ ಅಂತ ಹೇಳಿದ್ದಾರೆ. ಬಹಳ ಮುಖ್ಯ. ನಾವು ಮಾಡೋ ಕೆಲಸ ಅದು ಸಣ್ಣ ಪೂಜೆ ಆಗಬಹುದು, ಸಣ್ಣ ರೀತಿಯಲ್ಲಿ ಮಾಡುವಂಥ ಜಪ ಆಗಬಹುದು, ಯಾವುದೇ ಆಗ್ಬೋದು, ಅದರ ರಕ್ಷಣೆ. ನಾವು ಹೋಗುವ ದಾರಿಯಲ್ಲಿ ಧರ್ಮದ ರಕ್ಷಣೆ ಆದರೆ ಆಗ ನಾವು ಆ ಧರ್ಮವನ್ನು ಪಾಲನೆ ಮಾಡಲಿಕ್ಕೆ ಸಾಧ್ಯ. ನಾವು ಧರ್ಮದ ದಾರಿಲಿ ಇರ್ತೀವಿ ನಿಜ, ನಾವು ಮಾಡೋ ಧರ್ಮಾಚರಣೆ ನಿರ್ವಿಘ್ನವಾಗಬೇಕು, ನೆಮ್ಮದಿಯಿಂದ ನಾವು ಧರ್ಮಾಚರಣೆಯನ್ನು ಹಾಗೆ ಪಾಲಿಸ್ಕೊಂಡು ಹೋಗಬೇಕು. ಈ ರೀತಿ ಆಗಬೇಕು. ಯಾವುದೇ ಧಾರ್ಮಿಕ ಕಾರ್ಯಗಳಿಗೆ ವಿಘ್ನ ಬರಬಾರದು ಅಂತಾದರೆ ಕೃಷ್ಣನ ಅನುಗ್ರಹ, ಪಾಂಡವರ ಅನುಗ್ರಹ ಬೇಕು. ಆ ಎರಡು ಅನುಗ್ರಹವನ್ನು ಸಂಪಾದನೆ ಮಾಡಿಕೊಡುವಂಥ ಶ್ಲೋಕ ಇದು. ಅಲ್ಲದೆ ನಾವು ಮಾಡುವ ಪ್ರತಿ ದಿವಸದ ಪೂಜೆ, ಸಂಧ್ಯಾವಂದನೆ, ಬೇರೆ ಯಾವುದೇ ನಮಸ್ಕಾರ, ಪ್ರದಕ್ಷಿಣೆ, ಲೇಖನ, ಯಾವುದೇ ಕರ್ಮಗಳಾಗಲಿ ಅದನ್ನು ನಿರ್ವಿಘ್ನವಾಗಿ ಹಾಗೇ ನಾವು ಕಾಪಾಡಿಕೊಂಡು ನಾವು ಜೀವನದ ಉದ್ದಕ್ಕೂ ನಡೆಸ್ಕೊಂಡು ಹೋಗಬೇಕು ಅಂದರೆ ಈ ಶ್ಲೋಕದ ಪಾರಾಯಣ ಅತ್ಯಗತ್ಯ ಅಂತ ತಿಳಿಸ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.